ಬಣ್ಣ ಬಣ್ಣದ ಚೆಂಡು ಹೂವು, ವರ್ಬೆನಾ, ನಿತ್ಯ ಪುಷ್ಪ, ಜಿನಿಯಾ, ಸಾಲ್ವಿಯಾ ಪಟೊನಿಯಾ ಹೀಗೆ ವಿವಿಧ ಬಗೆಯ ಹೂಗಳು ಬಾಗಲಕೋಟೆಯಲ್ಲಿ ಶನಿವಾರದಿಂದ ಆರಂಭವಾದ ತೋಟಗಾರಿಕೆ ಮೇಳದಲ್ಲಿ ಕೃಷಿಕರ ಹಾಗೂ ವಿದ್ಯಾರ್ಥಿಗಳ ಮನಸೆಳೀತಾ ಇವೆ. ಬಾಗಲಕೋಟೆಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣವು ವಿವಿಧ ಬಗೆಯ ಪುಷ್ಪ, ಫಲ ವಿವಿಧ ಮಳಿಗೆಗಳಿಂದ ಆವರಿಸಿಕೊಂಡಿದೆ. ದ್ರಾಕ್ಷಿ ಬೆಳೆಗೆ ಹೆಸರಾದ ಜಿಲ್ಲೆಯಲ್ಲಿ ಬೆಳೆದ Thompson seedless, Manik Chaman, red globe, Sharath seedless, Medica ಸೇರಿದಂತೆ ಹಲವು ಬಗೆಯ ದ್ರಾಕ್ಷಿಗಳ ಪ್ರದರ್ಶನ ಬಾಯಲ್ಲಿ ನೀರೂರಿಸ್ತಾ ಇವೆ. ಇನ್ನು ದ್ರಾಕ್ಷಿ ಹಣ್ಣಿನಲ್ಲಿ ಮೂಡಿರುವ ಗಣೇಶನಿಗೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಒಟ್ಟಾರೆಯಾಗಿ ತೋಟಗಾರಿಕಾ ಇಲಾಖೆಯವರು ಏರ್ಪಡಿಸಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದ್ದು, ಸೋಮವಾರದವರೆಗೆ ಇದು ನಡೆಯಲಿದೆ.